ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ರಾಜ್ಯದಲ್ಲಿ ಕೊಲೆ ಸುಲಿಗೆ, ರಾಜ್ಯದಲ್ಲಿ ಕೊಲೆ ಸುಲಿಗೆ.
ರಾಜ್ಯದಲ್ಲಿ ಕೊಲೆ ಸುಲಿಗೆ, ರಾಜ್ಯದಲ್ಲಿ ಕೊಲೆ ಸುಲಿಗೆ. ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರ ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರ ಹೋರಾಟಕ್ಕೆ. ಸುವ್ಯವಸ್ಥೆ ಕಾಪಾಡಿ ಕಾಪಾಡಿ, ಕಾನೂನು ಸುವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ. ಕೊಲೆ ಸುಲಿಗೆ ನಿಲ್ಲಲೇಬೇಕು, ನಿಲ್ಲಲೇಬೇಕು. ಕೊಲೆ ಸುಲಿಗೆ, ಕೊಲೆ ಸುಲಿಗೆ, ಕೊಲೆ ಸುಲಿಗೆ. ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರ ಹೋರಾಟಕ್ಕೆ.
ಕನಿಷ್ಠ 3 ದಿನಗಳ ಕಾಲ ತುರ್ತು ಶಾಸನ ಸಭೆಯನ್ನು ಕರೆದು ಸಮಗ್ರವಾಗಿ ಯಾವುದೇ ರಾಜಕೀಯ, ಧರ್ಮ, ಜಾತಿ ಬೆರೆಸದೆ ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಬಹಳ ಆದರ್ಶವಾಗಿ ಆಗಬೇಕು. ಅದಕ್ಕೆ ಎಲ್ಲರ ಧ್ವನಿ ಒಂದಾಗಿ ಇಡೀ ರಾಜ್ಯದಲ್ಲಿ ಒಂದು ಹೊಸ ಯುಗ ಆರಂಭ ಆಗಬೇಕಾಗಿದೆ. ಇದನ್ನು ಮುಖ್ಯಮಂತ್ರಿಗಳು ಮಾಡಬೇಕಾಗಿತ್ತು. ನಿಮ್ಗೆ ಹೇಳೋದಾದರೆ ಜನವರಿ ಏಪ್ರಿಲ್ವರೆಗೆ, ಜನವರಿಯಿಂದ ಏಪ್ರಿಲ್ವರೆಗೆ 400 ಕೊಲೆ, ಕರ್ನಾಟಕದಲ್ಲಿ 400 ಕೊಲೆ, 123 ರೇಪ್ಗಳು, 218 ಅಟೆಂಪ್ಟ್ಸ್. ಏನಿದು? ಮರ್ಡರ್ ಇದೆ ಹೆಸರು. ಮರ್ಡರ್ ಅಂತ ರೇಪ್. ಇದೇ ಮುಂದುವರೆದ್ರೆ ಕರ್ನಾಟಕ ಅತ್ಯಂತ ಕಣ್ಣೀರಿನ ರಾಜ್ಯ ಆಗುತ್ತೆ. ಎಚ್ಚರ. ಇದ್ರ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ.
ಸರ್, ಸೋನು ನಿಗಮ್ ಕನ್ನಡ ಹೋರಾಟಗಾರರಿಗೆ ಟೀಕೆ ಮಾಡಿದ್ದಾರೆ, ಬೈದಿದ್ದಾರೆ, ಅವರೆಲ್ಲ ರೌಡಿಗಳ ಥರ ಬಿಹೇವ್ ಮಾಡ್ತಾರೆ ಅಂತ. ಎಸ್ಪೆಷಲಿ ನಿಮ್ಮಂಥ ಹೋರಾಟಗಾರರಿಗೆ ಬೈದಿದ್ದಾರೆ ಅವರು.
ಲೆಫ್ಟ್ ಟರ್ನ್ ಮಾಡಿ Suraj Bhai, left turn,
ಇಲ್ಲ ಬೈಲಿ, ನಮ್ಮ ಬೈದ ಅವ್ರು ಏನು ಮಾಡೋಕ್ಕಾಗುತ್ತೆ, ಬೈಕಲ್ಲಿ.
ಲೆಫ್ಟ್ ಟರ್ನ್ ಮಾಡಿ, ಬ್ರೀಚ್ ಆಗ್ತದೆ.
ಸೋನು ನಿಗಮ್ ಅವನು ಕನ್ನಡದವನಲ್ಲ, ಅವರಿಂದ ನಾವು ಕನ್ನಡ ಆಡಿಸ್ತೀವಿ, ಅವನಿಂದ ನಾವು ಕನ್ನಡ ಆಡಿಸ್ತೀವಿ. ನಮ್ಮ ಮನೆ ಬರ ಕನ್ನಡಿಗರೇ ಆಡ್ತಕ್ಕಂಥವ್ರಿಲ್ಲ. ಎಷ್ಟು
ಬೇಕಾದಷ್ಟು ಇದಾರೆ, ಅವಕಾಶ ಕೊಡಲ್ಲ.
ಕೊಡಬೇಕು. ನಾನು ಹೇಳ್ತೀನಿ, ಅದೇನು ಸೋನು ನಿಗಮ್ ಮಾತ್ರ ನೀವು ಆಡಿದ್ರೆ ನೀವು ಬಾಯಿ ಕುಣಿಸ್ತೀರಾ? ಸಿನಿಮಾ ನಟರುಗಳಿಗೆ ನಾನು ಅತ್ಯಂತ ಕಳಕೆಯಿಂದ ಹೇಳ್ತೀನಿ, ಇನ್ನು ಮುಂದೆ ಸೋನು ನಿಗಮ್ ಹಾಡು ಕೂಡ್ದು ಹಾಡನ್ನು ನೀವು ಬಾಯಿ ಆಡಿಸ್ಬಾರ್ದು. ಎರಡನೇದು, ನಿರ್ಮಾಪಕರುಗಳು ಯಾರೇ ಇರಲಿ, ಸೋನು ನಿಗಮ್ ಬಹಿಷ್ಕಾರ ಹಾಕಿ, ಅವನು ಎಷ್ಟೇ ದೊಡ್ಡ ಮನುಷ್ಯನಾಗಿರಲಿ, ಯಾವನೇ ಇರಲಿ, ಬಹಿಷ್ಕಾರ ಹಾಕಿ. ಮತ್ತು ಉದ್ದಟತನದಿಂದ ಬಹಳ ಕೆಟ್ಟದಾಗಿ ಮಾತಾಡಿದ್ದಾನೆ. ನಿಮ್ಗೆ ಹೇಳ್ತೀನಿ, ಅದನ್ನು ಈ ಒಂದು ಸಂದರ್ಭದಲ್ಲಿ ಅವ್ರು ಮಾತಾಡಬಾರ್ದಾಗಿತ್ತು. ಬಹಳ ಕೆಟ್ಟದಾಗಿ ಮಾತಾಡಿದ್ದಾನೆ ಕನ್ನಡಿಗರ ಮೇಲೆ. ಇಡೀ ಸಮಗ್ರ ಕರ್ನಾಟಕ ಕನ್ನಡಿಗರು, ಸಾಹಿತಿಗಳು, ರಾಜಕಾರಣಿಗಳು, ರಾಜ್ಯ, ಗಡಿನಾಡು, ಕರಾವಳಿ ಜಿಲ್ಲೆ ಇದು ಮತ್ತು ರಾಜ್ಯದಲ್ಲಿ ಬಹಳ ಗಂಭೀರ ವಾತಾವರಣ ಇದು ಹೋಗಬೇಕು. ಜನ ಭಯಭೀತಿಯಿಂದ ಓಡಾಡಬೇಕು. ಇದನ್ನು ಸರಿಪಡಿಸ್ತಕ್ಕಂಥ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಲೋಕಸಭಾ ಸದಸ್ಯರ ಕರ್ತವ್ಯ. ಇದ್ರ ಜೊತೆಗೆ ಮಠಾಧಿಪತಿಗಳು ಅವರು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು. ಧಾರ್ಮಿಕ ಮುಖಂಡರುಗಳು ಚಿಂತನೆ ಮಾಡಬೇಕು. ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ನಾನು ಬಹುಶಃ ಮುಂದಿನ ತಿಂಗಳು ಮಂಗಳೂರು, ಉಡುಪಿ, ಕಾರವಾರಕ್ಕೆ ಹೋಗ್ತೀನಿ. ಅಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸತ್ಯಾಗ್ರಹ ಮಾಡ್ತೀನಿ. ಕಾನೂನು ಸುವ್ಯವಸ್ಥೆ ಕಾಪಾಡಿ, ಮಂಗಳೂರು ಉಳಿಸಿ, ಉಡುಪಿ ಉಳಿಸಿ, ಕಾರವಾರ ಉಳಿಸಿ, ಕರಾವಳಿ ಜಿಲ್ಲೆಗಳನ್ನು ಉಳಿಸಿ ಅಂತೇಳಿ ಹೋರಾಟ ಮಾಡೋದಕ್ಕೆ ಹೋಗಬೇಕು ಅಂತ ಚಿಂತನೆ ಮಾಡಿದ್ದೀನಿ. ಆ ದೃಷ್ಟಿಯಿಂದ ಸರ್ಕಾರ ಕೂಡಲೇ ತುರ್ತು ಶಾಸನಸಭೆಯನ್ನು ಕರಿಬೇಕು ಅಂತ.
ಈಗ ಮೂರು ಪಕ್ಷ
ಸುರಜ್ ಭಾಯ್, ಆ ಕೇಬಲ್ ಕೆಳಗೆ ಬಿಡಿ.
ಬಿಜೆಪಿ ಆಗಿರ್ಬೋದು, ಈ ಕೊಲೆ ಅಂದ್ರೆ ಈ ಒಂದು ಧರ್ಮ ಮತ್ತು ಈ ಕೊಲೆಯನ್ನು ಒಂದು ರೀತಿ ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರೆ.
ವಿಚಾರದಲ್ಲಿ
ಅದನ್ನೇ ನಾನೇ ಈಗ ಏನು ಹೇಳಿದೆ, ಶಾಸನ ಸಭೆಯಲ್ಲಿ ಚರ್ಚೆ ಮಾಡುವಾಗ ನಿಮ್ಮ ಮನಸ್ಸು ಜಾತಿ, ಧರ್ಮ, ದ್ವೇಷ ಇದರಲ್ಲಿರಬಾರ್ದು.
ಟರ್ನ್ ಮಾಡಿ. ಹಾಂ.
ಪ್ರಾಮಾಣಿಕವಾಗಿ ವಿರೋಧ ಪಕ್ಷದವರು ಪ್ರಾಮಾಣಿಕವಾಗಿರಬೇಕು, ಆಡಳಿತ ಪಕ್ಷದವರು ಪ್ರಾಮಾಣಿಕವಾಗಿರಬೇಕು. ಅದನ್ನು ಬಿಟ್ಟು ನೀವು ನಿಮ್ಮ ನಿಮ್ಮ ಜಾತಿ, ಧರ್ಮ ಇದ್ರ ಮೇಲೆ ಹೊರಟ್ರೆ ಯಾರು ಉಳಿಯಕ್ಕೆ ಸಾಧ್ಯ ಇಲ್ಲ.
ಲೋಗೋ ಲೆಫ್ಟ್ ಟರ್ನ್ ಮಾಡಿ ಅಣ್ಣ. ಲೆಫ್ಟ್ ಟರ್ನ್ ಮಾಡಿ. ಹಾಂ.
ಇದು ದಕ್ಷಿಣ ಕನ್ನಡ ಜಿಲ್ಲೆ, Mangaluru, Udupi ಇವು ಕರಾವಳಿ ಜಿಲ್ಲೆಗಳು.
Audio raise.
ಇಲ್ಲಿ ನಿರಂತರವಾಗಿ
No fine.
ದ್ವೇಷ,
Audio.
ಅಸೂಯೆಯಿಂದ ಕೊಲೆ ನಿಲ್ಲಬೇಕು. ಬಹಳ ಅದ್ಭುತವಾದಂಥ ಜಿಲ್ಲೆಗಳು ಕರಾವಳಿ ಜಿಲ್ಲೆಗಳು. ಮಂಗಳೂರು, ಉಡುಪಿ, ಕಾರವಾರ ಬಹಳ ಅದ್ಭುತವಾದಂಥ ಜಿಲ್ಲೆಗಳು. ಸಮುದ್ರದ ಪಕ್ಕದಲ್ಲಿ ಇಡೀ ದೇಶಕ್ಕೆ ನಾಡಿನ ಜನ ಬಂದು ನೋಡುವಂಥ ಜಿಲ್ಲೆ, ಪ್ರವಾಸಿಗರ ಅದ್ಭುತವಾದ ಜಿಲ್ಲೆ. ಇಲ್ಲಿ ಜನಜೀವನ ಇತ್ತೀಚೆಗೆ ಭಯ, ಭೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನ್ ಸುಲಭವಾಗಿ ಕೊಲೆ ಮಾಡ್ತಾರೆ, ಇದು ಗಂಭೀರವಾಗಿ ನಾವು ಚಿಂತನೆ ಮಾಡಬೇಕಾಗಿದೆ. ಈ ಕೊಲೆ ಸುಂದರವಾದಂಥ ಮಂಗಳೂರು, ಉಡುಪಿ, ಕಾರವಾರ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಬಹಳ ಅತ್ಯಂತ ಗಂಭೀರವಾದ ವಿಚಾರ. ಇದಕ್ಕೆ ಯಾವುದೇ ಸರ್ಕಾರಗಳು ಹೊಣೆ ಅನ್ನೋದಕ್ಕಿಂತ ಹೆಚ್ಚಾಗಿ
Praveen Mysore.
ನಾವು ಚಿಂತನೆ ಮಾಡಬೇಕಾಗಿದೆ, ಈಗ ಬಹಳ ಚಿಂತನೆ ಮಾಡಬೇಕಾಗಿದೆ.
ಹೇಳಿ ಬೈಟ್ ನಡೀತಾ ಇದೆ.
ಅದಕ್ಕಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ವಿರೋಧ ಪಕ್ಷದವರಿಗೆ ಕಳಕಳಿಯನ್ನು ಮನವಿ ಮಾಡ್ತೀನಿ. ನೀವು ಕನಿಷ್ಠ ಫೋಕ್ಸ್ ಕೇಸ್ 73 POCSO 73 ಸಣ್ಣ ಮಕ್ಕಳ ಮೇಲೆ ನಡೀತಕ್ಕಂಥ 73.
POCSO case ಅಂದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆಯಾ ಅಂತ ಸರ್?
ಈಗ ಇವತ್ತೇ ಹದಗೆಡ್ತು ಅಂತಲಲ್ಲ, ಪರಮೇಶ್ವರ ಗೃಹಮಂತ್ರಿ ಆದ್ಮೇಲೆ ಹದಗೆಡ್ತು ಅಂತಲಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ
ಹಾ, ಹಿಂದ್ಲಿಂದ
ಯಡಿಯೂರಪ್ಪನ ಕಾಲದಿಂದ ಹದಗೆಟ್ಟು ಹೋಗಿದೆ.
ಹದಗೆಟ್ಟೋಗಿದೆ. ಸರಿಪಡಿಸೋ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿಲ್ವಾ ಅಂತ.
ಮಾಡಬೇಕು, ಈಗ ಅದನ್ನೇ ಮಾಡಬೇಕು. ತೆಗೆಯವರು, ಥಿಯೇಟರ್ನವರು, ಮಾಲಿ ಎಲ್ಲರೂ, ಇಡೀ ರಾಜ್ಯ ಅವನನ್ನ ಬಹಿಷ್ಕಾರ ಹಾಕ್ಬೇಕು. ಯಾವ ಕಾರಣಕ್ಕೂ ಮುಂದೆ ಅವನಿಂದ ಬರಬಾರ್ದು. ಒಂದು ಸವಾಲಾಗ್ತೀನಿ ಕನ್ನಡ ಚಿತ್ರರಂಗಕ್ಕೆ.
ನೀವು ಯಾರೇ ಆಗಿರಲಿ, ನಮ್ಮಲ್ಲೇನು ಕನ್ನಡ ಹಾಡೋರಿಲ್ಲ ಅಂತಲ್ಲ, ಕನ್ನಡ ಹಾಡೋದಕ್ಕೆ ಭಾಳ ಜನ ಇದ್ದಾರೆ. ಅವರಿಗೆ ನೀವು ಪ್ರೋತ್ಸಾಹ ಕೊಡಿ. ಹೊರಗಿನವ್ರು ಯಾರು ಆಡಬಾರ್ದು, ಆಡೋದಕ್ಕೆ ಅವರಿಗೆ ಅವಕಾಶ ಕೊಡಬೇಡಿ ಅಂತೇಳಿ ಎಚ್ಚರಿಕೆ ಕೊಡ್ತೀನಿ. ಸೋನು ನಿಗಮನ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಕರ್ನಾಟಕದ ಸೆಂಟ್ರಲ್ ಜೈಲಿನಲ್ಲಿ ಇಡಬೇಕು. ಎಲ್ಲೇ ಇರಲಿ, ಹೆಂಗೂ ಈಗ ಕೇಸ್ ಹಾಕಿದ್ದಾರೆ, ಕೂಡಲೇ ಅವು ಯಾವ ರಾಜ್ಯದಲ್ಲಿ ಇರಲಿ ಆ ರಾಜ್ಯದಿಂದ ಕರೆಸಿ ಅಲ್ಲಿ ಪೊಲೀಸ್ ಜೊತೆಲಿ ಮಾತಾಡಿ ಅವರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬೆಂಗಳೂರಿನಲ್ಲಿ ಬರೀ ಕ್ಷಮಾಪಣೆ ಕೇಳದ್ದಲ್ಲ, ಅವು ಕಂಪ್ಲೀಟ್ ನ್ಯಾಯಾಲಯದಲ್ಲಿ ಆ ವಾದ ನಡೆದು ಜೈಲ್ ಹಾಕಲೇಬೇಕು. ಯಾವುದೇ ಕಾರಣಕ್ಕೂ ಅವರಿಗೆ ಬಿಡುಗಡೆ ಮಾಡಬಾರ್ದು. ಸೋನು ನಿಗಮ್ ಜೈಲಿನಲ್ಲಿ ಇರಲೇಬೇಕು, ಕರ್ನಾಟಕ ಜೈಲಿನಲ್ಲಿ ಇರಬೇಕು. ಈ ಕೆಲಸನ ಸರ್ಕಾರ ಮಾಡಲೇಬೇಕು.
Okay, thank you sir.